ನಾನು ಮಾನ್ಯ ಮುಖ್ಯಮಂತ್ರಿಗಳ ಸಮಜಾಯಿಷನ್ನ ನಾನು ನೋಡಿದ್ದೇನೆ. ಆದ್ರೆ ಒಂದಂತೂ ಸತ್ಯ, ಇವತ್ತು ಏನು ಹಗರಣ ನಡೆದಿದೆ, ಯಾವಾಗಿಂದ ನಡೆದಿದೆ ಎಲ್ಲವನ್ನೂ ಕೂಡ ತನಿಖೆ ಆಗ್ಬೇಕು. ಆದ್ರೆ ಯಾರು ತನಿಖೆ ಮಾಡಬೇಕು, ಯಾರು ತನಿಖೆ ಮಾಡಬೇಕು ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ. ಸ್ವತಃ ಬೈರತಿ ಸುರೇಶ್ ಅವರು ಎಲ್ಲಾ ಕಡತಗಳನ್ನು ತೆಗೆದುಕೊಂಡು bengaluru ಗೆ ಬಂದಿದ್ದಾರೆ, bengaluru ಗೆ ಬಂದಿದ್ದಾರೆ. ಎಲ್ಲ ಕಡತಗಳನ್ನು ತಿರ್ತಕ್ಕಂಥ ಕೆಲಸ ಮಾಡ್ತಾರ, ಯಾರಿಗೆ ಕಣ್ಣು ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ? ಹಾಗಾಗಿ ಸಾಕಷ್ಟು ಆರೋಪ ಬರ್ತಾ ಇದೆ. ಆರೋಪ ಅಲ್ಲ, it's open and shut case. ಹಗರಣ ಏನಾರ ತಿರುಗಣ ಬಾಣ ಆಗ್ಲಿ ಎದುರಿಸ್ತೇವೆ.
ಬಿಜೆಪಿಗೆ ತಿರುಗುಬಾಣ ಆಗುತ್ತಾ ಅಂತ.
ಈ ಹಗರಣ ಏನ್ ನಡೆದಿದೆ, ಮೂಡ ಹಗರಣ ಮೂರುವರೆಯಿಂದ ನಾಲ್ಕು ಸಾವಿರಕ್ಕೂ ಹೆಚ್ಚು ದೊಡ್ಡ ಮೊತ್ತದ ಹಗರಣ ಇದೆ. ಸ್ವತಃ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆ ಸಂಬಂಧಪಟ್ಟವರು, ಹಣಕಾಸಿನ ಸಚಿವರಿದ್ದಾರೆ. ಬೈರತಿ ಸುರೇಶ್ ಅವರು ಮುಖ್ಯಮಂತ್ರಿಗಳಿಗೆ ಪರಮಾಪ್ತರಿದ್ದಾರೆ. ಹಾಗಾಗಿ ಸಾಕಷ್ಟು ಅನುಮಾನಗಳು ಕಾಡ್ತಿದೆ. ಸದ್ಯ ಸರಿಯಾದಂತ.
ಲ್ಯಾಂಬರ್ ಲ್ಯಾಂಬರ್ಗಿ ಜ್ಯುವೆಲರಿ ಏನೇನ್ ಬೇಕು, ದಲಿತರ ಹಣ, ದಲಿತರ ಪರವಾಗಿ ಅಂತಾರೆ, ದಲಿತರ ಹಣ ಲ್ಯಾಂಬೋರ್ಗಿಗೆ ಹೋಯ್ತು, ದಲಿತರ ಹಣ ಚಿನ್ನದ ಅಂಗಡಿಗೆ ಹೋಯ್ತು, ಬಾರ್ಗಳಿಗೆ ಹೋಯ್ತು, ಕಾಂಗ್ರೆಸ್ ಪಾರ್ಟಿಗೆ ಹೋಯ್ತು. ಇಷ್ಟು ತೆಲಂಗಾಣ ಹೈದರಾಬಾದ್ಗೆ ಜುಬಿಲಿ ಹಿಲ್ಸ್ ಫೇಮಸ್ ಏರಿಯಾ, ಆ ಜುಬಿಲಿ ಹಿಲ್ಸ್ ಅಲ್ಲಿ ಇಷ್ಟು ಹಣವನ್ನ ಲೂಟಿ ಮಾಡಿ ಅಲ್ಲಿಂದ ಯಾರ್ಯಾರ ಜೋಬ್ಗೆ ಹೋಗಿದೆ. ಈಗ ನಮ್ಮ ಹೋರಾಟದ ಫಲವಾಗಿ ಯಾರೋ ಹೇಳ್ತಾ ಇದ್ರು ಕಾಂಗ್ರೆಸ್ ಅವರು, ನಾವೇ ವಾಲಂಟಿಯರ್ ಆಗಿ ರಾಜೀನಾಮೆ ಏನು ಯಾವಾಗ ಕೊಟ್ರಿ, ಯಾವಾಗ ಕೊಟ್ರಿ?
ಈಗ ನೋಡಪ್ಪ, ನಾವು
ಘಟನೆ ಆದಂತ ಒಂದು ನಿಮಿಷಕ್ಕೆ ಕೊಟ್ಟಿದ್ರೆ ನಿಮ್ದು ವಾಲಂಟ್ರಿ. ನಮ್ಮ ಹೋರಾಟದ ಫಲವಾಗಿ bjp ವಿಜೇಂದ್ರ ಅವರು ನಾವು ಎಲ್ಲ ಹೋರಾಟ ಮಾಡಿ ಮೂರನೇ ಹಂತದ ಹೋರಾಟ ಮಾಡಿದ ಮೇಲೆ ನಾವು ಯಾವಾಗ ರಾಜಭವನದ ಬಾಗಿಲು ತುಳಿದ್ರಿ, ಅವಾಗ ನಿಮ್ಗೆ ಅನ್ಸ್ತು, ಓ ಇದು ಬಹಳ ಅತಿರೇಕಕ್ಕೆ ಹೋಗುತ್ತೆ, ಮುಖ್ಯಮಂತ್ರಿಗಳ ಬುಡಕ್ಕೆ ಬರುತ್ತೆ ಅಂತ ರಾಜೀನಾಮೆ ಕೊಟ್ರಿ. ಇದು bjp ಹೋರಾಟದ ಫಲವಾಗಿ ಮೊದಲ ವಿಕೆಟ್ ಬಿದ್ದಿದೆ. ಇಷ್ಟಕ್ಕೆ ನಾವು ಬಿಡಲ್ಲ. ಈಗ ನಾಲ್ಕನೇ ಹಂತದ ಹೋರಾಟ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕ್ತಾ ಇದ್ದೀರಿ. ಈಗ ನೋಡ್ತಾ ಇದ್ರಿ, ಹಿಂದೆ ಎಮರ್ಜೆನ್ಸಿ ತಂದ್ರು, ಐವತ್ತು ವರ್ಷ ಆಯ್ತು ಎಮರ್ಜೆನ್ಸಿ ತಂದು ಮೊನ್ನೆ. ಈಗ bengaluru ಲ್ಲಿ ಎಮರ್ಜೆನ್ಸಿ ತಂದಿದೆ ಎಲ್ಲ ಕಡೆ. ಏನು ನಾವಿರೋದು ಎಮ್ ಎಲ್ ಎಗಳೆಲ್ಲ ಒಂದು ಐವತ್ತು ಜನ ಎಮ್ ಎಲ್ ಎಗಳಿಂದ ಮುಖ್ಯಮಂತ್ರಿಗಳ ಮನೆ ಮುಂದೆ ಮುನ್ನೂರು ಜನ ಪೊಲೀಸರು ಬೀದಿ ಬೀದಿ. ಇಲ್ಲೂ ನಾನು ಇಲ್ಲಿಗೆ ಬಂದೆ, ನಮ್ಮ ಅಧ್ಯಕ್ಷರು ಹೇಳಿದ್ರು ಅಲ್ಲಿ ಅರೆಸ್ಟ್ ಮಾಡ್ತಾರೆ. ಆರರಲ್ಲಿ ಏಳು ಎಕರೆ ಮೂರು ಗುಂಟೆ ಜಮೀನು, ಎಂಟು ಎಂಬತ್ತೊಂದು ಸಾವಿರದ ಆರುನೂರ ಎಪ್ಪತ್ತೈದು ಚದರ ಅಡಿ ಬದಲಿ ನಿವೇಶನದ ಗೋಲ್ಮಾಲ್. ಅರ್ಜಿದಾರರು ಶಾಂತಮ್ಮ, ಅಕ್ಟೋಬರ್ ಅಲ್ಲಿ ಅರ್ಜಿ, ಅಕ್ಟೋಬರ್ ಏಳನೇ ತಾರೀಕು ಪಟಾಪಟ್ ಅಂತ ಹೇಳಿ ಅವ್ರಿಗೆ ಕಟಾ ಕಟ್ ಅಂತ ಹೇಳಿ ಅವ್ರಿಗೆ ಸೈಟು. ಬಡವರು, ಮಧ್ಯಮ ವರ್ಗದವರು ಬಡವರು ಎಷ್ಟು ಅರ್ಜಿ ಹಾಕಿದ್ದಾರೆ? ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಎಂಬತ್ತಾರು ಸಾವಿರ ಎಂಬತ್ತಾರು ಸಾವಿರ ಅರ್ಜಿಗಳನ್ನು ಹಾಕಿದ್ದಾರೆ. ಅವ್ರಿಗೆ ಸೈಟ್ ಇಲ್ಲ. ಯಾರು ಎಂಬತ್ತಾರು ಸಾವಿರ ಜನ ಸೈಟ್ಗೆ ಅಪ್ಲೈ ಮಾಡಿದ್ದಾರೆ ಅವ್ರಿಗಿಲ್ಲ.
bengaluru ಲ್ಲಿ ಹತ್ತು ವರ್ಷ ಹನ್ನೆರಡು ವರ್ಷ ಕಾಯ್ಬೇಕು, ಸೈಟ್ ಇಲ್ಲ. ಈಗ ಮುಖ್ಯಮಂತ್ರಿ ಇನ್ನೂ ವೇಟಿಂಗ್ ಅವರು. ಮುಖ್ಯಮಂತ್ರಿಗಳಿಗೆ ಕಟಾ ಕಟ್ ಅಂತೇಳಿ ಇವತ್ತು ಸೈಟ್ಗಳನ್ನ ಅಲರ್ಟ್ ಅಲಾಟ್ ಮಾಡಿರುವಂಥದ್ದು
ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ, ಬಡವರಿಗೆ ಹಂಚಿಕೆ ಆಗ್ಬೇಕಾಗಿರ್ತಕ್ಕಂಥ ಸೈಟನ್ನು ದೋಚಿದ್ದಾರೆ ಇವತ್ತು.
ದೋಚಿದ್ದಾರೆ. ಇವತ್ತು ಒಬ್ಬೊಬ್ಬರಿಗೆ ಅವ್ರಿಗೆ ಅಲಾಟ್ ಆಗಿರೋದು ಇಪ್ಪತ್ತು ಸೈಟು, ನಲ್ವತ್ತು ಸೈಟ್ ಕೊಟ್ಟಿದ್ದಾರೆ. ಕೆಲವ್ರಿಗೆ ಹದಿನೈದು ಸೈಟು, ಅರವತ್ತು ಸೈಟ್ ಕೊಟ್ಟಿದ್ದಾರೆ. ಅಂದ್ರೆ ಲೂಟಿ, ಇದು ದೀಪದ ಕೆಳಗೆ ಕತ್ತಲು ಅನ್ನಂಗೆ. ಸಿದ್ದರಾಮಯ್ಯನವರ ಮನೆ ಇರೋದು ಮೈಸೂರು, ಅವರ ನೇಟಿವ್ ಕಾನ್ಸ್ಟಿಟ್ಯೂನ್ಸಿ. ಆ ದೀಪದ ಕೆಳಗಡೆನೆ ಕತ್ತಲು. ಅಂದ್ರೆ ಕಾಂಗ್ರೆಸ್ ಬಂದ್ಮೇಲೆ ಎಲ್ಲ ಕಡೆ ಲೂಟಿ ಲೂಟಿ ಲೂಟಿ, ಹಗರಣಗಳ ಮೇಲೆ ಹಗರಣ. ಹೇಳ್ತಾ ಇದ್ರು ಅವ್ರು ಯಾರೋ ಡೆಲ್ಲಿಯವ್ರು ಯಾರೋ ಬಂದಿದ್ರು, ಯಾರೋ ಸುಜಿತ್ ವಾಲಾನ ಮಾಡ್ತಾ ಇದ್ದಾರೆ. ಇದೇ ಈ ಬಾಂಬ್ ಬ್ಲಾಸ್ಟ್ ಮಾಡಿದ್ನಲ್ಲ ಅವನ್ ಯಾವನೋ ಬಂದು ಕಳ್ಳ, ಅವನ್ ಯಾವನೋ ಮುಸ್ಲಿಂ ಭಯೋತ್ಪಾದಕ, ಅವನ್ ಹಿಡಿಯಕ್ಕೆ ಇಷ್ಟು ಜನ ಇಟ್ಟಿಲ್ಲ. ಯಾವುದು cafe,
Rameswaram.
ಆ Rameshwara cafe bomb blast ಮಾಡ್ದಲ್ಲ, ಅವನ್ ಹಿಡಿಯಕ್ಕೆ ಇಷ್ಟು ಜನ ಪೊಲೀಸ್ ಇಟ್ಟಿಲ್ಲ. ನಾಲ್ಕು ಜನ ಹೋಗಿದ್ರು, ನಾಲ್ಕು ಜನ ಅವನ್ನ ಅರೆಸ್ಟ್ ಮಾಡಕ್ಕೆ, ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ನೋಡಿ ಸಾವಿರ ಜನ ತಂದಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಅವರು ಇವತ್ತು ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಹೋರಾಟ ಮಾಡೋದು ಹಕ್ಕು ನಮ್ದು. ನಾವು ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಅಂದ್ರೆ ಹೋರಾಟ. ನಮ್ಮ ಹೋರಾಟದ ಫಲವಾಗಿ ಒಂದು ರಾಜೀನಾಮೆ ಆಗಿದೆ. ಈಗ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು, ಸಿ ಬಿ ಐ ತನಿಖೆಗೆ ಆಗ್ಬೇಕು. ಈ ಹೋರಾಟವನ್ನ ನಾಲ್ಕನೇ ಹಂತ ಮಾಡ್ತಾ ಇದ್ದೀನಿ. ಐದನೇ ಹಂತದಲ್ಲಿ ವಿಧಾನಸಭೆ ಒಳಗಡೆನೂ ಕೂಡ ಸಿ ಬಿ ಐ ತನಿಖೆ ಕೊಡೋವರೆಗೂ ನಮ್ಮ ಹೋರಾಟ ನಾವು ಮಾಡೇ ಮಾಡ್ತೀರಿ. ಅದ್ರ ವಿರುದ್ಧ ಹೋರಾಟಗಳನ್ನ ನಾವು ಮಾಡ್ತೀರಿ,
ಈಗ ವಿಧಾನಸಭಾ ಅಧಿವೇಶನವನ್ನು ಕರೆದಿದ್ದಾರೆ ಸರ್, ಅಲ್ಲೂ ಈ ವಿಷಯವನ್ನು ರೈಸ್ ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತೀರಿ, ಪ್ರಶ್ನೆನೇ ಇಲ್ಲ. ಐದನೇ ಹಂತದ ಹೋರಾಟ ಅಲ್ಲೂ ಮಾಡ್ತೀರಿ. ಸಿ ಬಿ ಐ ತನಿಖೆ ಕೊಡಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ಈಗ ಹೊಸದಾಗಿ ಇನ್ನೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾರಂಭ ಆಗಿದೆ. ಮೂಡಾದು, ಮೈಸೂರು ಮೂಡ. ಮೈಸೂರು ಮೂಡಾದಲ್ಲಿ ಸುಮಾರು Vijayanagar, Dattahalli, J P Nagar, R T Nagar, ಇಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಸೈಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ. ಸುಮಾರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಸುಮಾರು ಮೂರು ಸಾವಿರ.